ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಜೀವನದಲ್ಲಿ ಪ್ರತಿಯೊಬ್ಬರೂ ಯಾವುದಾದರೊಂದು ರೀತಿಯ ತಲೆನೋವನ್ನು ಅನುಭವಿಸಿಯೇ ಇರುತ್ತಾರೆ. ತಲೆನೋವು ಸಾಮಾನ್ಯವಾದ ಸಮಸ್ಯೆಯಾಗಿದೆ. ಆದರೆ ತಲೆನೋವು ಅಂಗವಿಕಲತೆಯನ್ನು ಉಂಟು ಮಾಡಬಹುದಾಗಿದೆ. ಪದೇ ಪದೇ ಬರುವ ತಲೆನೋವು ಮನುಷ್ಯನ ಕುಟುಂಬ ಜೀವನ, ಸಾಮಾಜಿಕ ಜೀವನ ಹಾಗೂ ಅವನ ಉದ್ಯೋಗದ ಮೇಲೆ ಪರಿಣಾಮ ಬೀರುತ್ತದೆ. ಮೈಗ್ರೇನ್ ತಲೆನೋವು ಮನುಷ್ಯನಲ್ಲಿ ಆತಂಕ ಹಾಗೂ ಖಿನ್ನತೆ ಉಂಟು ಮಾಡುತ್ತದೆ. ಮನುಷ್ಯ ಮೈಗ್ರೇನ್ ತಲೆನೋವು, ಒತ್ತಡದ ತಲೆನೋವು, ಅತಿಯಾದ ಔಷಧಿ ಬಳಕೆಯಿಂದ ಬರುವ ತಲೆನೋವು, ಹೀಗೆ ಅನೇಕ ರೀತಿಯ ತಲೆನೋವನ್ನು ಅನುಭವಿಸುತ್ತಾನೆ. ತಲೆಯ ನರಗಳು ಹಾಗೂ ರಕ್ತನಾಳಗಳ ಸಮಸ್ಯೆಯಿಂದಲೂ ತಲೆನೋವು ಬರುತ್ತದೆ. ತಲೆನೋವಿನಿಂದ ಕಿವಿ, ಕಣ್ಣುಗಳಿಗೂ ವ್ಯತಿರಿಕ್ತವಾದ ಪರಿಣಾಮ ಬೀರುತ್ತದೆ ಹಾಗೂ ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಮೆದುಳಿನ ಸಮಸ್ಯೆಯಿಂದಲೂ ತಲೆನೋವು ಬರುತ್ತದೆ. ಈ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ಸುಖದಿಂದ ಜೀವಿಸಬೇಕೆಂದರೆ ಪ್ರತಿನಿತ್ಯ ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಈಗ ಆ ಸ್ತೋತ್ರ ನೋಡೋಣ. ಸ್ತೋತ್ರ. ಮೌಳಿಯೊಳಿಹ ವಾಸುದೇವನು ಏಳಧಿಕ ನವಜಾದಿ ರೂಪವ ತಾಳಿ ಮುಖದೊಳು ನಯನ ಶ್ರವಣಾದಿ ಅವಯವಗಳಲ್ಲಿ ಆಳರಸು ತಾನಾಗಿ ಸತತ ಸುಲೀಲೆಗೈಯುತಲಿಪ್ಪ ಸುಖಮಯ ಕೇಳಿ ಕೇಳಿಸಿ ನೋಡಿ ನೋಡಿಸಿ ನುಡಿದು ನುಡಿಸುವನು. ಇಲ್ಲಿ ಮೌಳಿಯೊಳಿಹ ಎಂದರೆ ತಲೆ ಅಥವಾ ಶಿರದಲ್ಲಿರುವ ಎಂದು ಅರ್ಥ. ಅಂದರೆ ವಾಸುದೇವ ರೂಪಿ ಭಗವಂತನು ಏಳು ಅಧಿಕ ನವಜಾದಿ ಅಂದರೆ 7 + 9 ಒಟ್ಟು 16 ರೂಪಗಳನ್ನು ತಾಳಿ ಮುಖ, ಕಣ್ಣು, ಕಿವಿ ಇತ್ಯಾದಿ ಅವಯವಗಳಲ್ಲಿ ಇದ್ದು ತಾನು ಕೇಳಿ ಕೇಳಿಸುತ್ತಾನೆ. ಭಗವಂತನು ತಾನು ನೋಡಿ ನೋಡಿಸುತ್ತಾನೆ ಹಾಗೂ ತಾನು ನಮ್ಮಲ್ಲಿದ್ದು ನುಡಿದು ನುಡಿಸುತ್ತಾನೆ. ಆದ್ದರಿಂದ ಪ್ರತಿಯೊಂದು ಅವಯವಗಳಲ್ಲಿ ಭಗವಂತನೇ ಇದ್ದು ನಮ್ಮಿಂದ ಕ್ರಿಯೆಯನ್ನು ಮಾಡಿಸುತ್ತಾನೆ. ಆದ್ದರಿಂದ ಪ್ರತಿನಿತ್ಯ ಈ ಸ್ತೋತ್ರವನ್ನು ಭಕ್ತಿಯಿಂದ ಹೇಳಿಕೊಳ್ಳುವುದರಿಂದ ತಲೆನೋವಿನ ಯಾವುದೇ ಸಮಸ್ಯೆಗಳಿದ್ದರೂ ಭಗವಂತನ ಅನುಗ್ರಹದಿಂದ ಎಲ್ಲವೂ ಪರಿಹಾರವಾಗಿ ಆರೋಗ್ಯದಿಂದ ಇದ್ದು ಸುಖದಿಂದ ಇರಬಹುದಾಗಿದೆ.